ಕನಸಿನಲ್ಲಿ ನದಿ, ಜಲಪಾತ, ಬಾವಿ ಅಥವಾ ಸಮುದ್ರದ ನೀರನ್ನು ನೋಡುವುದರ ಅರ್ಥ ಏನು ಅಂತ ನಿಮಗೆ ಗೊತ್ತಿದೆಯಾ? ಈ ಕನಸು ಶುಭ ಸೂಚಕವಾಗಿರುತ್ತಾ ಅಥವಾ ಅಶುಭ ಸೂಚಕವಾಗಿರುತ್ತಾ ಅನ್ನೋದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ವಿವಿಧ ವ್ಯವಸ್ಥೆಯಲ್ಲಿ ನೀರನ್ನು ಕನಸಿನಲ್ಲಿ ನೋಡುವುದು ವಿಭಿನ್ನ ಫಲಿತಾಂಶವನ್ನು ಹೊಂದಿದೆ. ಉದಾಹರಣೆಗೆ, ನಿಮ್ಮ ಕನಸಿನಲ್ಲಿ ನೀವು ನದಿಯನ್ನು ನೋಡಿದರೆ ಈ ಕನಸು ನಿಮ್ಮ ಆಸೆಯ ನೆರವೇರಿಕೆಯನ್ನು ಸೂಚಿಸುತ್ತೆ. ಪ್ರತಿಯೊಂದು ಕನಸಿಗೂ ತನ್ನದೇ ಆದ ವಿಭಿನ್ನ ಅರ್ಥ ಇರುತ್ತೆ. ಆದ್ದರಿಂದ ಕನಸಿನಲ್ಲಿ ನದಿ, ಜಲಪಾತ, ಬಾವಿ ಅಥವಾ ಸಮುದ್ರದ ನೀರನ್ನು ನೋಡುವುದರ ಅರ್ಥ ಏನು ಅಂತ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೀನಿ. ಸರಾಗವಾಗಿ ನೀರನ್ನು ಹರಿಯುವುದನ್ನು ನೋಡಿದರೆ, ನಿಮ್ಮ ಕನಸಿನಲ್ಲಿ ಸ್ಪಷ್ಟವಾದ ನೀರು ಹರಿಯುವುದನ್ನು ನೋಡಿದರೆ ನೀವು ಈ ಕನಸು ನಿಮ್ಮ ಜೀವನದಲ್ಲಿ ಬರುವ ಯಶಸ್ಸನ್ನು, ಮುಂದೆ ಬರುವಂತಹ ಯಶಸ್ಸನ್ನು ತೋರಿಸುತ್ತೆ. ಇದು ನಿಮ್ಮ ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯ ಕಡೆಗೆ ಉತ್ತಮ ಸಂಕೇತವಾಗಿರುತ್ತೆ. ಮತ್ತು ನೀವು ಸುಲಭವಾಗಿ ಜೀವನದಲ್ಲಿ ಮುಂದೆ ಸಾಗ್ತೀರಿ ಅನ್ನೋದರ ಅರ್ಥವಾಗಿರುತ್ತೆ. ಇನ್ನು ಮತ್ತೊಂದು ಕಡೆ ನೀವು ನದಿಯಲ್ಲಿ ಈಜುವುದನ್ನು ಕನಸಿನಲ್ಲಿ ನೋಡಿದರೆ ಶೀಘ್ರದಲ್ಲಿಯೇ ನಿಮ್ಮ ಎಲ್ಲ ತೊಂದರೆಗಳು ದೂರವಾಗ್ತವೆ ಅಂತ ಅರ್ಥ. ಈ ಕನಸು ನಿಮ್ಮ ತೊಂದರೆಗಳು ಮತ್ತು ಕಷ್ಟಗಳು ದೂರವಾಗುವುದನ್ನು ಸೂಚಿಸುತ್ತೆ. ಇನ್ನು ನದಿಯಲ್ಲಿ ಸ್ನಾನ ಮಾಡುವುದು, ನೀವು ಕನಸಿನಲ್ಲಿ ನದಿಯಲ್ಲಿ ಸ್ನಾನ ಮಾಡುವುದನ್ನು ನೋಡಿದರೆ ಈ ಕನಸು ರೋಗಿಗಳಿಗೆ ವಿಶೇಷವಾಗಿ ಒಳ್ಳೆಯದು. ಮತ್ತು ಈ ಕನಸು ವ್ಯಕ್ತಿಯ ಆಯಸ್ಸು ಮತ್ತು ಆರೋಗ್ಯವನ್ನು ಹೆಚ್ಚಿಸುವುದಕ್ಕೆ ಈಗ ಉತ್ತಮ ಸಮಯ ಅಂತ ತಿಳಿಸುತ್ತೆ. ಆದರೆ ಮತ್ತೊಂದು ಕಡೆ ನೀವು ನೀರಿನಲ್ಲಿ ಅಥವಾ ನದಿಯಲ್ಲಿ ಮುಳುಗ್ತಾ ಇದ್ದೀರಿ ಅಂತ ಕನಸನ್ನು ಕಾಣ್ತಾ ಇದ್ದರೆ ಈ ಕನಸು ನಿಮಗೆ ಕೆಟ್ಟ ಸ್ವಲ್ಪ ಕೆಟ್ಟ ಚಿಹ್ನೆಯನ್ನು ನೀಡುತ್ತೆ ಮತ್ತು ಜೀವನದಲ್ಲಿ ಎದುರಾಗುವ ತೊಂದರೆಗಳ ಬಗ್ಗೆ ಸೂಚನೆಯನ್ನು ಕೊಡುತ್ತೆ. ಇನ್ನು ಕನಸಿನಲ್ಲಿ ಬಾವಿಯನ್ನು ನೋಡಿದರೆ ಏನಾಗತ್ತೆ? ಕನಸಿನಲ್ಲಿ ಬಾವಿಯನ್ನು ನೋಡ್ತಾರೆ ಕೆಲವರು, ಅಥವಾ ನೀರು ಸಂಪೂರ್ಣ ತುಂಬಿದ ಬಾವಿಯನ್ನು ನೋಡ್ತಾರೆ. ನಂತರ ಈ ಕನಸು ತುಂಬ ಅದೃಷ್ಟಶಾಲಿಯಾಗಿರುತ್ತೆ. ಮತ್ತು ಈ ಕನಸು ಏನು ಹೇಳುತ್ತೆ ಅಂತಂದರೆ, ನಿಮ್ಮ ಜೀವನದಲ್ಲಿ ನೀವು ಸಾಕಷ್ಟು ಹಣವನ್ನು ಪಡಿತೀರಿ ಮತ್ತು ನೀವು ಬಹಳಷ್ಟು ಯಶಸ್ಸನ್ನು ಸಾಧಿಸ್ತೀರಿ. ನೀವು ತೊಡಗಿರುವಂತಹ ಅಥವಾ ತೊಡಗಿಸಿರುವಂತಹ ಹಣಕಾಸು ಯೋಜನೆಗಳು ಹೆಚ್ಚಿನ ಯಶಸ್ಸನ್ನು ನೀಡುತ್ತೆ ಅನ್ನೋದು ಈ ಕನಸಿನ ಅರ್ಥವಾಗಿರುತ್ತೆ. ಇನ್ನು ಕನಸಿನಲ್ಲಿ ಸಮುದ್ರವನ್ನು ನೋಡುವುದು, ನಿಮ್ಮ ಕನಸಿನಲ್ಲಿ ನೀವು ಸಮುದ್ರವನ್ನು ನೋಡಿದರೆ ಅದು ನಿಮಗೆ ಸಂಪತ್ತು ಮತ್ತು ಖ್ಯಾತಿಯ ಸಾಧನೆಯನ್ನು ಸೂಚಿಸುತ್ತೆ. ವಿಶೇಷವಾಗಿ ಉದ್ಯೋಗ ಅಥವಾ ವೃತ್ತಿಯ ಜನರಿಗೆ ಈ ಕನಸು ತುಂಬ ಶುಭಕರವಾಗಿರುತ್ತೆ. ಇದು ಅವರ ಜೀವನದಲ್ಲಿ ಉದ್ಯೋಗದಲ್ಲಿ ಬಡ್ತಿ ಅಥವಾ ಪ್ರಗತಿಯ ಸಾಧ್ಯತೆಯನ್ನು ಈ ಒಂದು ಕನಸು ತೋರಿಸುತ್ತೆ. ಇನ್ನು ಕನಸಿನಲ್ಲಿ ಜಲಪಾತ ಬರುವಂಥದ್ದು, ಕನಸಿನಲ್ಲಿ ಜಲಪಾತವನ್ನು ನೀವು ನೋಡಿದರೆ ಅದು ತುಂಬ ಶುಭಕರವಾಗಿರುತ್ತೆ. ಹರಿಯುವ ಹೊಳೆ, ಸ್ಪಷ್ಟವಾದಂತಹ ಜಲಪಾತ ನಿಮ್ಮ ಪ್ರಚಾರವನ್ನು, ಅಂದರೆ ನಿಮ್ಮ ನೀವು ಹೆಸರು ಗಳಿಸುವುದನ್ನು, ನಿಮ್ಮ ಆಧ್ಯಾತ್ಮಿಕ ಸಂತೋಷವನ್ನು ಇಲ್ಲಿ ವ್ಯಕ್ತಪಡಿಸುತ್ತೆ. ನಿಮ್ಮ ಜೀವನದ ಎಲ್ಲ ದುಃಖಗಳು ಬೇಗನೆ ದೂರ ಹೋಗ್ತವೆ ಅನ್ನೋದನ್ನು ಕೂಡ ಈ ಕನಸು ತಿಳಿಸುತ್ತೆ, ಜಲಪಾತದ ಕನಸು ತಿಳಿಸುತ್ತೆ. ಅದಕ್ಕಾಗಿಯೇ ಹರಿಯುವ ನೀರು, ಸ್ಪಷ್ಟ ನೀರು ನಿಮ್ಮ ಜೀವನದಲ್ಲಿನ ಶುಭ ಸಂಕೇತವಾಗಿರ್ತವೆ. ಕನಸಿನಲ್ಲಿ ನೀರನ್ನು ನೋಡುವುದು ನಿಮ್ಮ ಮನಸ್ಸಿನ ಶಾಂತಿ ಮತ್ತು ಭಾವನೆಗಳನ್ನು ವ್ಯಕ್ತಪಡಿಸುತ್ತೆ. ಇದರ ಅರ್ಥ ನೀವು ನಿಮ್ಮ ಭಾವನೆಗಳನ್ನು ಚೆನ್ನಾಗಿ ನೋಡಿದರೆ ಕನಸಿನಲ್ಲಿ ನೀರನ್ನು ನೋಡುವುದು ನಿಮ್ಮ ಮನಸ್ಸಿನ ಶಾಂತಿ ಮತ್ತು ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುತ್ತೆ. ಇಲ್ಲಿ ನೀವು ಛೆ. ಕನಸಿನಲ್ಲಿ ನೀರನ್ನು ನೋಡುವುದು ನಿಮ್ಮ ಮನಸ್ಸಿನ ಶಾಂತಿ ಮತ್ತು ನಿಮ್ಮ ಭಾವನೆಗಳನ್ನು ವ್ಯಕ್ತಪಡಿಸುತ್ತೆ. ಇದರ ಅರ್ಥ ನೀವು ನಿಮ್ಮ ಭಾವನೆಗಳನ್ನು ಚೆನ್ನಾಗಿ ವ್ಯಕ್ತಪಡಿಸಲು ಸಾಧ್ಯವಾಗುತ್ತೆ ಮತ್ತು ಈ ಕನಸು ನಿಮ್ಮ ಮನಸ್ಸಿನಲ್ಲಿ ಸಂಪೂರ್ಣ ಶಾಂತಿಯನ್ನು ವ್ಯಕ್ತಪಡಿಸುತ್ತೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media eighteen Karnataka ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. Thank you.